Hi all, welcome to my channel. Sigadi mosoppu ಎಲ್ಲ ನಾರ್ಮಲಾಗಿ ಮೊಸೊಪ್ಪು ಮಾಡ್ತೀವಿ. ಈ ಥರ ಒಮ್ಮೆ ಸೀಗಡಿ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಪಾತ್ರೆ ನೀರು ಹಾಕಿ ಸ್ವಲ್ಪ ಒಂದು ಅರ್ಧ ಕಪ್ ಬೇಳೆ, ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ, ಒಂದು ಎಡ್ಡೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಮಿಕ್ಸ್ ಸೊಪ್ಪು ಇಷ್ಟು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಹಾಕ್ಸ್ಕೊಳ್ಳಿ. ಪಕ್ಕದಲ್ಲಿ ಒಂದು ಸೈಡಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಹಸಿ ಅವರೆಕಾಯಿನ ಬೇಯಿಸ್ಕೋಬೇಕು. ಬೆಂದಿರುವಂಥ ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಒಂದು ಜಾಲರಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡಿ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸಾಂಬಾರು ಪೌಡರ್ ಇಷ್ಟು ಹಾಕಿ ರುಬ್ಬಿಟ್ಕೊಳ್ಳಿ. ಮತ್ತು ಅದೇ ಜಾರಿಗೆ ಬೆಂದಿರುವಂಥ ಸೊಪ್ಪು ಹಾಕಿ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೊಂಡು ಮತ್ತು ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಕಟ್ ಮಾಡಿರುವಂಥ ಈರುಳ್ಳಿ ಇಷ್ಟು ಹಾಕಿ ಬಾಡಿಸ್ಕೊಳ್ಳಿ. ನಂತರ ಆವಾಗಲೇ ರುಬ್ಬಿ ರುಬ್ಬಿಟ್ಕೊಂಡಿರುವಂಥ ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡಿ. ಇದು ಕುದಿಯುವಷ್ಟರಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ಸೀಗಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ಹಸಿ ಸ್ಮೆಲ್ ಹೋಗಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುದೀತಾ ಇರುವಂಥ ಮೊಸಪ್ಪನ್ನ ಇರೋಡ ಹಾಕಿ ಮಿಕ್ಸ್ ಮಾಡಿ. ಇಷ್ಟೇ. ಒಂದು ಐದರಿಂದ ಹತ್ತು ನಿಮಿಷ ಈ ಮೊಸಪ್ಪನ್ನ ಕುದಿಸ್ಕೊಳ್ಳಿ. ಈ ಥರ ಒಂದು ಸಲ ನಿಮ್ಮನೆಯಲ್ಲೂ ಮೊಸಪ್ಪನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ಸೀಗಡಿ ಮೊಸೊಪ್ಪು ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. Thank you for watching. Thank you all.